RK ಕ್ಲಾಸಸ್ಗೆ ಸ್ವಾಗತ. ಇವತ್ತು ನಾವು 7ನೇ ತರಗತಿ ಕನ್ನಡ ಪುಸ್ತಕದಲ್ಲಿ ಬರುವ ದ್ವಿತೀಯ ಸೆಮಿಸ್ಟರ್ ಗದ್ಯ ಭಾಗ 8 ಅಭಿಮನ್ಯು ಪರಾಕ್ರಮ ಗದುಗಿನ ನಾರಣಪ್ಪ ಈ ಪಾಠದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇದುವರೆಗೆ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗದ್ಯ ಭಾಗ 8 ಅಭಿಮನ್ಯು ಪರಾಕ್ರಮ. ಅ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಉತ್ತರ: ಎನಗೆ ಬೆಸಸೈ ಬೊಪ್ಪ ತಾ ಬಲ್ಲೆನು ಮಹಾ ಆಹವದ ಒಳಗೆ ಪದ್ಮವ್ಯೂಹ ಭೇದನವ ಅಣುವರವ ಗೆಲುವೆನು ಕೃತಾಂತನ ಮನೆಗೆ ಕಳುಹುವೆನು ಆಹಿರಥನು ನೀನು ಇನಿತು ಚಿಂತಿಸಲೇಕೆ ಕಾಳಗಕ್ಕೆ ಎನ್ನ ಕಳುಹು ಎಂದ. ಪ್ರಶ್ನೆ 2: ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯ ಏನು ಹೇಳುತ್ತಾನೆ? ಉತ್ತರ: ಘನ ಪೌರುಷವು ನಿನಗೆ ಉಂಟು ಎಂದು ಕಂದನ ತೆಗೆದು ಬಿಗಿದು ಅಪ್ಪಿ ಶಿಶುವು ನೀನೆಲೆ ಮಗನೇ ಕಾದುವರು ಅಸಮಬಲರು ಕಣಾ ಮಹಾರಥರ ಎಸುಗೆಯನು ನೀನು ಎಂತು ಸೈರಿಸಲು ಆಪೆ ಹೇಳು ಎಂದ. ಪ್ರಶ್ನೆ 3: ಧರ್ಮರಾಯನ ಮಾತಿಗೆ ಅಭಿಮನ್ಯು ಕೊಡುವ ಉತ್ತರವೇನು? ಉತ್ತರ: ಬಿಡು ಮರೀಚಿಯ ತೊರೆಗೆ ಹರುಗೋಲ ಇಡುವರು ಉಂಟೆ? ಲೆಪ್ಪದ ಉರುಗನ ಹಿಡಿಯಲು ಏತಕೆ ಗರುಡಮಂತ್ರವು ಚಪಲನು ಎನ್ನದಿರು. ಕೊಡನ ಮಗನ ಕುಮಂತ್ರದ ಒಡ್ಡಿನ ಕಡಿತಕ್ಕೆ ಆನು ಅಂಜುವೆನೇ? ವೆಗ್ಗಳ ನುಡಿಯಲು ಅಮ್ಮೆನು ತನ್ನನ್ನು ಈಗಲೇ ಬಿಟ್ಟು ನೋಡು ಎಂದ. ಪ್ರಶ್ನೆ ಆ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಲೆಪ್ಪದುರುಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದರೇನು? ಉತ್ತರ: ವಿಗ್ರಹಗಳನ್ನು ಮಾಡುವ ಎರಕದಿಂದ ಮಾಡಿದ ಹಾವನ್ನು ಹಿಡಿಯಲು ಏಕೆ ಹಾವನ್ನು ಹಿಡಿಯಲು ಬಳಸುವ ಮಂತ್ರದ ಅವಶ್ಯಕತೆ. ಪ್ರಶ್ನೆ 2: ನಿಮ್ಮ ಆಲಿಗಳಿಗೆ ಏನು ಇಕ್ಕುವೆ ಎಂದು ಅಭಿಮನ್ಯು ಹೇಳುತ್ತಾನೆ? ಉತ್ತರ: ಗಾಳಿ ಬೆಮರುವುದು ಉಂಟೆ, ವಹ್ನಿಜ್ವಾಲೆ ಹಿಮಕ್ಕೆ ಅಂಜುವುದೇ, ಮಂಜಿನ ಮೇಲುಗಾಳಿಗ ಉಂಟೆ ಬಲು ಬೆಸಗೆಯ ಬಿಸಿಲ ಒಳಗೆ ಬಾಲನು ಇವನು ಎನ್ನದಿರು. ಗುದುಡವ ತಾಳಲಾರದು ಬೊಪ್ಪ ನಿಮ್ಮಡಿ ಆಲಿಗಳಿಗೆ ಔತಣವನು ಇಕ್ಕುವೆನು ಒರಸಿ ರಿಪುಬಲವ.
ಪ್ರಶ್ನೆ 3: ವೈರಿವ್ಯೂಹದೊಳಗೆ ಇರುವ ವೀರರು ಯಾರು? ಉತ್ತರ: ಕೃಪ ಗುರುನಂದನರು, ರಾಧೇಯ, ಭೂರಿಶ್ರವ, ಜಯದ್ರಥ, ಇಂದೂಧರ. ಪ್ರಶ್ನೆ ಇ: ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಪ್ರಶ್ನೆ 1: ಶಿಶುವು ನೀನೆಲೆ ಮಗನೇ ಕಾದುವರಸಮಬಲರು ಕಣ. ಉತ್ತರ ಯಾರು? ಧರ್ಮರಾಯ. ಯಾರಿಗೆ? ಅಭಿಮನ್ಯುವಿಗೆ. ಪ್ರಶ್ನೆ 2: ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತ ಕಾಣಂಜುವೆನೇ. ಉತ್ತರ ಯಾರು? ಅಭಿಮನ್ಯು. ಯಾರಿಗೆ? ಧರ್ಮರಾಯನಿಗೆ. ಪ್ರಶ್ನೆ 3: ನೀ ಗೆಲುವಂತವೆಂತೆ ಸಮರವಿದು ಸಾಮಾನ್ಯವಲ್ಲ. ಉತ್ತರ ಯಾರು? ಧರ್ಮರಾಯ. ಯಾರಿಗೆ? ಅಭಿಮನ್ಯುವಿಗೆ. ಪ್ರಶ್ನೆ 4: ಬಾಲನಿವೆನ್ನದಿರು ಗುದುಡವ ತಾಳಲಾರದು ಬೊಪ್ಪ. ಉತ್ತರ ಯಾರು? ಅಭಿಮನ್ಯು. ಯಾರಿಗೆ? ಧರ್ಮರಾಯನಿಗೆ. ಈ ಅ ಪಟ್ಟಿಯಲ್ಲಿನ ಪದಗಳಿಗೆ ಆ ಪಟ್ಟಿಯಲ್ಲಿ ಅರ್ಥ ನೀಡಲಾಗಿದೆ. ಪಟ್ಟಿಗಳ ಪದಗಳನ್ನು ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಆ ಪಟ್ಟಿ ಮತ್ತು ಉತ್ತರ. ಅ ಪಟ್ಟಿಯಲ್ಲಿ 1 ಆದಟು, ಸೆಕೆಂಡ್ ಒನ್ ಸೈರಿಸಲಾಪೆ, ಥರ್ಡ್ ಒನ್ ಆಮ್ಮೆನು, ಫೋರ್ತ್ ಒನ್ ಅಸದಳ, ಫಿಫ್ತ್ ಒನ್ ಕಂಡಿಗೆಳೆ, ಸಿಕ್ಸ್ತ್ ಒನ್ ನೇಮ. ಆ ಪಟ್ಟಿಯಲ್ಲಿ ಅಪ್ಪಣೆ, ನಾಶ ಮಾಡು, ಪರಾಕ್ರಮ, ಸಾಧ್ಯವಾಗುವುದಿಲ್ಲ, ಅಸಾಧ್ಯ, ತಡೆದುಕೊಳ್ಳಲು ಸಾಧ್ಯ. ಉತ್ತರ ಆದಟು ಪರಾಕ್ರಮ, ಸೆಕೆಂಡ್ ಒನ್ ಸೈರಿಸಲಾಪೆ ತಡೆದುಕೊಳ್ಳು ಸಾಧ್ಯ, ಥರ್ಡ್ ಒನ್ ಅಮ್ಮೆನು ಸಾಧ್ಯವಾಗುವುದಿಲ್ಲ, ಫೋರ್ತ್ ಒನ್ ಅಸದಳ ಅಸಾಧ್ಯ, ಫಿಫ್ತ್ ಒನ್ ಕಂಡಿಗೆಳೆ ನಾಶ ಮಾಡು, ಫಿಫ್ತ್ ಒನ್ ನೇಮ ಅಪ್ಪಣೆ. Thank you for watching all.